ಇಲ್ಲಿ ನಾವು ಏನ್ ಸೇರಿದ್ದೀವೋ ಎಲ್ಲರೂ ಸೇರಿ ಗಟ್ಟಿ ವೆಂಕಟರಮಣ ಸ್ವಾಮಿ ಒಂದ್ಸಲ ಗೋವಿಂದ ಅಂತ ಹೇಳ್ಬೇಕು. గట్టు వెంకటరమణ స్వామి పాదాలకు ఒకసారి గోవిందా. గట్టు వెంకటరమణ స్వామి పాదాలకు ఒకసారి గోవిందా. ಶ್ರೀ ವೆಂಕಟರಮಣ ಸ್ವಾಮಿ ಪಾದಾలకు ಗೋವಿಂದ. ಯಾಕಂದ್ರೆ ಮಾತು ಹೇಳ್ತಾ ಇರೋದು, ಇಲ್ಲಿ ಆಶೀರ್ವಾದ ಕೊತ್ತೂರು ಮಂಜು MLA ಆಗ್ಬೇಕಂದ್ರೆ ಈ ಗಟ್ಟು ವೆಂಕಟರಮಣ ಸ್ವಾಮಿ ಅನುಗ್ರಹ ಬಹಳಷ್ಟು ಸಿಕ್ಕಿತ್ತು. ಅದಕ್ಕೋಸ್ಕರ ಈ ಕಾಂಗ್ರೆಸ್ ಪಕ್ಷ ಕೂಡ ಇವತ್ತೇನು ರಾಜ್ಯ ಮಟ್ಟದಲ್ಲಿ ಮತ್ತೆ ತಾಲೂಕು ಮಟ್ಟದಲ್ಲಿ ಒಂದು ನಮಗೆ ಒಂದು ಅಧಿಕಾರ ಸಿಗ್ಬೇಕಂದ್ರೆ ಆ ಭಗವಂತನ ಆಶೀರ್ವಾದ ಬೇಕೇ ಬೇಕು. ಅದಕ್ಕೋಸ್ಕರ ಎಲ್ಲರೂ ಒಳ್ಳೆಯ ಮನಸ್ಸಿಂದ ಭಗವಂತನ ಪ್ರಾರ್ಥನೆ ಮಾಡಿದಾರೆ. ಜೈ ಬೋಲೋ ಕಾಂಗ್ರೆಸ್ ಪಾರ್ಟಿ ಕಿ. ಇವತ್ತು ಏನಿಲ್ಲಿ ಗಣ್ಯ ನಾಯಕರು ಮತ್ತೆ ಎರಡು ಪಂಚಾಯತಿ ಮುಖಂಡರುಗಳು, ಸಾರ್ವಜನಿಕರು, ಮತ ಬಾಂಧವರು ಎಲ್ಲರೂ ಸೇರಿದ್ದಾರ. ಈ ಸುಮಂಗಲಿ ಭವ ಕಾರ್ಯಕ್ರಮ ಉದ್ದೇಶ ಏನಂದ್ರೆ, ಒಂದು ಹೆಣ್ಣು ಮಗು, ಮನೆಗೆ ಹೆಣ್ಣು ಮಗು ಇಲ್ಲ ಅಂದ್ರೆ ಆ ಮನೆ ಸಂಸಾರ ಅಲ್ಲ ಅಂತಾರೆ. ಆ ಮನೆಗೆ ಶುಭ ಕೋರುವವರು ತವರ ಮನೆಯವರು. ತವರ ಮನೆಗೆ ಹೋದ್ರೆ ಏನು ಕೊಟ್ಟಿಲ್ಲ ಅಂದ್ರೂ ಪರವಾಗಿಲ್ಲ, ಒಳ್ಳೆ ಊಟ ಕೊಟ್ಟಿಲ್ಲ ಅಂದ್ರೂ ಪರವಾಗಿಲ್ಲ, ಅರಿಶಿನ ಕುಂಕ ಬಳೆ ಕೊಟ್ರೆ ಅವ್ರಿಗೆ ಒಂದು ಆಸ್ತಿ, ದೊಡ್ಡ ಆಸ್ತಿ ಕೊಡುವಂತ ಸಂತೋಷ ಆಗುವಂತ ಆ ಅರಿಶಿನ ಕುಂಕ. ಅದಕ್ಕೋಸ್ಕರ ಆ ಕಾರ್ಯಕ್ರಮ ಈ ತಾಲೂಕಲ್ಲಿ ನಮ್ಮ ಮುಖಂಡರಾದ ಆದಿನಾರಾಯಣ್ ಸಾರು ಹೆಣ್ಣು ಮಕ್ಕಳ ಪರವಾಗಿ ನಿಂತು ಎಲ್ಲಾ ಗ್ರಾಮಗಳಲ್ಲಿ ಇರುವ ಎಲ್ಲಾ ಹೆಣ್ಣು ಮಕ್ಕಳಿಗೂ, ಹೆಂಗಸರಿಗೂ, ತಾಯಂದಿರಿಗೂ ಏನು ಅರ್ಶಿನ ಕುಂಕ ಕೊಡುವಂತ ಕಾರ್ಯಕ್ರಮ ಇಟ್ಕೊಂಡಿದ್ರಲ್ಲ, ಅದು ಬಹಳಷ್ಟು ದೊಡ್ಡ ಕಾರ್ಯಕ್ರಮ. ಅದರ ಜೊತೆಗೆ ಕಾಂಗ್ರೆಸ್ ಪಕ್ಷ ಬಲಪಡಿಸುವಂತಹ ಕಾರ್ಯಕ್ರಮ. ನೀವೆಲ್ಲರೂ ನಾವು ಸೇರಿ ಕಾಂಗ್ರೆಸ್ ಪಕ್ಷವನ್ನು ಬಲಪಡಿಸಬೇಕು. ಯಾಕಂದ್ರೆ ಕಾಂಗ್ರೆಸ್ ಪಕ್ಷ ಬಲಪಡಿಸಬೇಕಂದ್ರೆ ಇವತ್ತೇನು ಸನ್ಮಾನ್ಯ ಸಿದ್ದರಾಮಯ್ಯ ಸರ್ ಅವರು ಹೆಂಗಸರಿಗೆ 2000 ರೂಪಾಯಿ ಕೊಡ್ತಾ ಇದಾರಲ್ಲ, ಅದು ಇಡೀ ಭಾರತ ದೇಶದಲ್ಲಿ ಎಲ್ಲಿ ಯಾವ ಕಡೆನೂ ಕೂಡ ನಮ್ಮ ಕರ್ನಾಟಕ ರಾಜ್ಯ ಒಂದು ಬಿಟ್ಟು ಎಲ್ಲಿ ಕೂಡ ಆ ಕಾರ್ಯಕ್ರಮ ಇಲ್ಲ. ಅದು ನಾವು ತಿಳ್ಕೋಬೇಕು. ಇದೇ ನಮ್ಮ ಭಾರತ ದೇಶದಲ್ಲಿ ಮಹಾತ್ಮ ಇಂದಿರಾ ಗಾಂಧಿ ಪ್ರಧಾನಮಂತ್ರಿ ಆದಾಗ ನಿಮಗೂ ಒಳ್ಳೆ ಅವಕಾಶ, ಅಧಿಕಾರ ಕೊಟ್ಟಿದ್ದು ಕೂಡ ಮಹಿಳೆನೇ, ಇಂದಿರಾ ಗಾಂಧಿ. ಆವತ್ತಿನಿಂದ ನಿಮ್ಗೆ ಒಂದು ಎಲ್ಲಿದ್ರು ಕೂಡ ಸ್ಥಾನಮಾನ, ಬ್ಯಾಂಕ್ ಅಲ್ಲಾಗಲಿ, ಉದ್ಯೋಗ ಆಗಲಿ, ಯಾವುದೇ ಒಂದು ವಿಚಾರದಲ್ಲಿ ನಿಮ್ಗೆ ಅಧಿಕಾರ ಕೊಟ್ಟಿದ್ದು ಕೂಡ ಇಂದಿರಾ ಗಾಂಧಿ ಕಾಲದಿಂದ ಮತ್ತು ಸೋನಿಯಾ ಗಾಂಧಿ ಕಾಲದಿಂದ. ನಮ್ಮ ಭಾರತ ದೇಶದಲ್ಲಿ ನಾವು ಬಲವಾಗಿ ಧೈರ್ಯದಿಂದ ದುಡಿದು ಬದುಕಬೇಕಂದ್ರೆ ಅದು ಕಾಂಗ್ರೆಸ್ಸೇ ಕಾರಣ, ಬೇರೆ ಪಕ್ಷ ಯಾವುದಲ್ಲ. ಇವತ್ತೇನು ಆಡಳಿತ ಕೇಂದ್ರದಲ್ಲಿ ಮಾಡ್ತಾ ಇದ್ದೀರೋ ಆ ಮೋದಿ ಸರ್ಕಾರ ನಮ್ಮ ಎಲ್ರಿಗೂ, ರೈತರಿಗೂ ಇವತ್ತು ನಾಶವಾಗುವಂತ ಕಾರ್ಯಕ್ರಮ ಮಾಡ್ತಾ ಇದ್ದಾರೆ. ದಯವಿಟ್ಟು ಅರ್ಥ ಮಾಡ್ಕೋಬೇಕು. ಒಂದು ರೈತರಿಗೆ ಇವತ್ತು ಎಷ್ಟು ಕಷ್ಟದಲ್ಲಿದ್ದಾರೆ ಅಂತ ಕೇಂದ್ರ ಸರ್ಕಾರ ಗೊತ್ತಾಗ್ತಾ ಇಲ್ಲ.
ಏನು GST ಅಂತೀರಾ ನೀವು? GST ರೈತರ ಮೇಲೆ ಬೀಳ್ತಾ ಇದೆ. ಸ್ಟೇಜ್ ಮೇಲೆ ಮಾತಾಡಿದಾಗ GST ಇಲ್ಲ ಅಂತೀರಾ. ಗೊಬ್ಬರ ತಗೊಂಡ್ ಬಂದ್ರೆ GST, paper ತಗೊಂಡ್ ಬಂದ್ರೆ GST, ಕೈನೂರಿ ತಗೊಂಡ್ ಬಂದ್ರೆ GST ಎಲ್ಲ ಮಾಡಿ ಒಂದು ಟಮಾಟೊ ಇವತ್ತು ಬೆಲೆ ಬಂದ್ರೆ 3 ಲಕ್ಷ ರೂಪಾಯಿ ಖರ್ಚು ಮಾಡ್ಬೇಕು ಒಂದು ಎಕರೆಗೆ. ಇವತ್ತು 30,000 ಬರ್ತಾ ಇದ್ರಲ್ಲ, ಎಲ್ಲಿ ಹೋಗ್ಬೇಕು ರೈತರು? ಅವು ನೀವು ಮಾಡಿದ ತಪ್ಪಿಗೆ ರಾಜ್ಯ ಸರ್ಕಾರ ಮೇಲೆ ನೀವು ಸಿದ್ದರಾಮಯ್ಯ ರೇಟ್ ಮಾಡಿದ್ದಾರೆ ಅಂತ ಜನಗೆಲ್ಲ ತಿಳಿಸ್ತೀರ ನೀವು. ಅದು ಒಳ್ಳೆ ಒಳ್ಳೆ ವಿಚಾರ ಇದೆ. ಎಲ್ಲರೂ ಕೂಡ ಇದು ಮನಸ್ಸಲ್ಲಿ ಹಾಕೋಬೇಕು. ಇವತ್ತು ಕಾರ್ಯಕ್ರಮ ನಾಳೆ ಏನು 14ನೇ ತಾರೀಕು ಸುಮಂಗಲಿ ಭಾವ ಕಾರ್ಯಕ್ರಮ ಇದೆಯೋ, ಇದು ನೀಲ್ಕಂಠಣ್ಣ ಪ್ರಾರಂಭ ಕಾರ್ಯಕ್ರಮ ಆಗಿತ್ತು. ಒಳ್ಳೆ ಕಾರ್ಯಕ್ರಮ. ಆಯ್ಪ ಅಣ್ಣವರು ನಿಧನ ಆದ್ಮೇಲೆ ಸ್ವಲ್ಪ ತಡೆ ಆಯ್ತು. ಮತ್ತೆ ಇವಾಗ ಆದಿನಾರಾಯಣ ಮುಖಂಡದಲ್ಲಿ ಪ್ರಾರಂಭ ಆಗ್ತಾ ಇದೆ. ಏನು 14ನೇ ತಾರೀಕು ಎಲ್ಲರೂ ಗಣ್ಯರು ಮತ್ತೆ ನಿಮ್ಮ ಹೆಂಗಸರು, ತಾಯಂದರು ಮನಸ್ಸು ಪೂರ್ತಿಯಾಗಿ ಬಂದು ಆ ಕಾರ್ಯಕ್ರಮ ಗಮನಿಸಿ ಆ ಅರ್ಚನಾ ಕುಂಕ ತಗೊಂಡು ಹೋಗ್ಬೇಕಂತ ನಾನು ನಾಲ್ಕು ಮಾತು ಕೊಟ್ಟೋದಕ್ಕೆ ಎಲ್ಲರಿಗೂ ನಾನು ವಂದಿಸ್ತಾ ಇದ್ದೇನೆ.